ನಮಗೆ ನಮ್ಮ ತಂದೆಯವರು ಸೂಟ್ ಕೊಡ್ಸಿರ್ಬೋದು, ಅಥವಾ ಮದುವೆಗಳಲ್ಲಿ ನಮ್ಮ ಮಾವ ಅಥವಾ ನಮ್ಮ ತಂದೆ ತಾಯಿಗಳು ಸೂಟ್ ಕೊಡಿಸಿದಾಗ ನಾವು ಅದನ್ನ ಕಬೋರ್ಡಲ್ಲಿ ಬಹಳಷ್ಟು ತುಂಬಾ ಜೋಪಾನವಾಗಿ ಆ ಸೂಟನ್ನ ನಾವು ಇಟ್ಕೊಂಡಿರ್ತೀವಿ. ಆ ಥರದ್ದು ಒಂದು ಆ ಒಂದು ಸೂಟಿನ ಮೇಲೆ ಒಂದು ಕಥೆಯನ್ನ ಇಟ್ಕೊಂಡು ಮಾಡಿರುವಂತಹ ಚಿತ್ರನೇ ದ ಸೂಟು. ಇದರಲ್ಲಿ ಪ್ರತಿಯೊಬ್ಬ ಮನುಷ್ಯ ಅವನ ಮಾತುಗಳಿಗೆ ಮುಖವಾಡ ಹಾಕೊಂಡಿರ್ತಾನೆ, ಅವನ ಭಾವನೆಗಳಿಗೆ ಸೂಟನ್ನ ಹಾಕೊಂಡಿರ್ತಾನೆ ಅನ್ನೋದು ಒಂದು ಮೇನ್. ಆಮೇಲೆ ಇದರಲ್ಲಿ ಸಾಕಷ್ಟು ಕಲಾಕೃತಿಗಳನ್ನ ಬಳಸಿದೀವಿ. ಕನ್ನಡದಲ್ಲಿ ಮೊಟ್ಟ ಮೊದಲು ಅನ್ಸುತ್ತೆ ತುಂಬಾ ಕಲಾಕೃತಿಗಳನ್ನ ಬಳಸಿ ಮಾಡಿದಂತಹ ಸಿನಿಮಾ. ಹಾಗೆ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಇಲ್ಲಿ ನೀವು ನೋಡಿದಂತಹ ಪೋಸ್ಟರ್ಗಳು ಎಲ್ಲ ಕಾನ್ಸೆಪ್ಟ್ ಅಂತಂದ್ರೆ ನಾವ್ ಏನ್ ಕಂಟೆಂಟ್ ಅನ್ನ ಹೇಳಕ್ ಹೊರಟಿದೀವಿ ಅದು ಪೋಸ್ಟಲ್ಲೇ ನಾವು ಹೇಳಕ್ ಹೊರಟಿದೀವಿ ಕಂಪ್ಲೀಟ್ ಆಗಿ. ಆ ಸಿನಿಮಾ ನಾವ್ ಏನ್ ಹೇಳಕ್ ಹೊರಟಿದೀವಿ ಪೋಸ್ಟರ್ಲು ಅದೇ ತೋರ್ಸಕ್ ಹೋಗಿದೀವಿ. ಕಲಾವಿದರನ್ನಾಗಿ ಹೆಚ್ಚು ನಾವು ಸುಮಾರು ಒಂದು 8 ಪೋಸ್ಟರ್ಗಳನ್ನ ಮಾಡ್ಸಿದೀವಿ. ಅದರಲ್ಲಿ ಯಾರು ಕಲಾವಿದರು ಇದ್ದಾರೆ ಒಂದು ಪೋಸ್ಟರ್ ಮಾತ್ರ ಬಳಸಿದೀವಿ. ಮೋಸ್ಟ್ಲಿ ಮೊಟ್ಟ ಮೊದಲು ಅನ್ಸುತ್ತೆ ಯಾವುದೇ ಸಿನಿಮಾ ಹೊಸಬರಾಗ್ಲಿ ಹಳಬರಾಗ್ಲಿ ಕಲಾವಿದರನ್ನ ಬಳಸೇ ಪೋಸ್ಟರ್ ಮಾಡ್ತಾರೆ. ನಾವು ಕಂಟೆಂಟ್ ಅನ್ನ ಅಂದ್ರೆ ಸಿನಿಮಾಲಿ ಏನ್ ಕಂಟೆಂಟ್ ಅನ್ನ ಹೇಳಕ್ ಹೊರಟಿದೀವಿ ಅದೇ ವಿಚಾರನ ಪೋಸ್ಟರ್ ಸಹ ಬಳಸ್ಕೊಂಡಿದೀವಿ. ಇದರಲ್ಲಿ ಒಂದು 4 ಫ್ಲೇವರ್ಗಳನ್ನ ಬಳಸಿದೀವಿ ಸೂಟಲ್ಲಿ. ಇದು 4 ಫ್ಲೇವರ್ ಅಲ್ಲಿ ಮನುಷ್ಯ ಇದ್ದು ಅದರ ಜೊತೆಲೆ ಬದುಕಿ ಕೊನೆ ಕಾಲನ ಅದರಲ್ಲೇ ಕಳೀತಾನೆ ಅನ್ನೋದಕ್ಕೆ ಇದೊಂದು ಇದು. ಮತ್ತೆ ಇದು ತುಂಬಾ ಪ್ರಚಾರ ಅಂದ್ರೆ ಮೈಸೂರು ಪ್ರತಿ ಜಿಲ್ಲೆ ಜಿಲ್ಲೆಗಳಲ್ಲೂ ಹೋಗಿ ನಾವು ಪ್ರಚಾರ ಮಾಡ್ತಾ ಇದೀವಿ. ಏನಕ್ಕೆ ಅಂತಂದ್ರೆ ತುಂಬಾ ವಿಚಾರಗಳಿದೆ ಇದರಲ್ಲಿ. ಅಂತಂದ್ರೆ ಜನನೇ ಸಿನಿಮಾ ನೋಡೋದು, ಜನಗಳ ಹತ್ರ ಹೋಗಿ ಇದನ್ನ ಕೇಳೋಣ ಅಂತ. ಈಗ ಜಸ್ಟ್ ಇಲ್ಲೇ ಮೈಸೂರು ಅಗ್ರಹಾರ ಸರ್ಕಲ್ ಅಲ್ಲಿ ಸಾಕಷ್ಟು ಜನಗಳ ಹತ್ರ, ಆಟೋ ಡ್ರೈವರ್ಗಳ ಹತ್ರ, ತುಂಬಾ ಜನಗಳ ಹತ್ರ ಸೂಟ್ ಅಂತ May 17 ಬರ್ತಾ ಇದೆ ನೋಡಿ ಅಂತ ತುಂಬಾ ಕೇಳ್ಕೊಂಡಿದೀವಿ. 3 ಸಲ ಜನಗಳ ಜೊತೆ ಹೋಗಿ ಬೆರ್ತಿದೀವಿ. ಮೊದಲು ಒಂದು ವಿಶೇಷ ಏನು ಅಂತಂದ್ರೆ ದ ಸೂಟ್ ಅಂತ ಒಂದು ಟೈಟಲ್ ನಮ್ಗೆ ಫಿಕ್ಸ್ ಆದ್ಮೇಲೆನೆ ಆ ಟೈಟಲ್ ಮೇಲೆ ಒಂದಷ್ಟು ಜನಗಳ ಹತ್ರ ಹೋಗಿ ಸೂಟ್ ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ನಾವು ಕೇಳ್ಕೊಂಡು ಒಬ್ಬೊಬ್ರಿಗೊಂದು ಸೂಟು ಅಂತಂದ್ರೆ ನನಗೆ ನನ್ನ ಮಾವ ಕೊಡ್ಸಿದ ಸೂಟು, ನಮ್ಮ ತಂದೆ ಕೊಡ್ಸಿದ ಸೂಟು, ನನ್ನ ಹೈಯರ್ ಎಜುಕೇಶನ್ಗೆ ನನ್ನ ಹೊರಗಡೆ ಕೊಟ್ಟ ಸೂಟು, ಆಮೇಲೆ sir M Visvesvaraya suit, Baba Saheb Ambedkar suit, ಆಮೇಲೆ ಗಾಂಧೀಜಿಯವರು ಅವರು ಇಂಗ್ಲೆಂಡಲ್ಲಿ ಟ್ರೈನಿಂದ ಅವರು ಹೊರಗೆ ಹಾಕಿದಾಗ ಅಲ್ಲಿ ಧರಿಸಿದಂಥ ಸೂಟು ಬಿಚ್ಚಿ ಭಾರತಕ್ಕೆ ಬಂದು ದೇಶಕ್ಕೆ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದ್ರು. ಅದೊಂಥರ ಅಂದ್ರೆ ಬೇರೆ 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 ತರ ಸೂಟು. ಇವಾಗ ಬಾಂಡ್ ಪಿಕ್ಚರ್ ಅಂದ್ರೆ ನಮ್ಗೆ ಸೂಟು ನೆನಪಾಗುತ್ತೆ. ಈ ತರದ್ದು ತುಂಬಾ ಜನ ಚಿತ್ರರಂಗದವರು ಸೇರಿ ಹಲವಾರು ಜನ ನಮಗೆ ಕವನ ಬರೆದುಕೊಟ್ರು. ಇದು ಮೊಟ್ಟ ಮೊದಲು ಅನ್ಸುತ್ತೆ ಇಡೀ ಜಗತ್ತಿನಲ್ಲಿ ಯಾವುದೇ ಒಂದು ಚಿತ್ರದ ಮೇಲೆ, ಚಿತ್ರದ ಶೀರ್ಷಿಕೆಯ ಮೇಲೆ ಯಾರು ಒಂದು ಬರವಣಿಗೆನ ಬರೆದಿದ್ದೇ ಇಲ್ಲ. ಚಿತ್ರರಂಗದವರು ಎಲ್ಲರೂ ಬರೆದಿದ್ದಾರೆ, ಅಂದ್ರೆ ಎಲ್ಲಾ ರೈಟರ್ಸು, ನಿರ್ದೇಶಕರು ಪ್ರತಿಯೊಬ್ಬರು ಬರೆದಿದ್ದಾರೆ. ಅದು ಮೊದಲ ಬಾರಿಗೆ. ಆಮೇಲೆ ಎರಡನೇದು ಮತ್ತೆ ಜನರ ಹತ್ರ ಹೋದೋ, ಅಂದ್ರೆ ಜನಗಳು ಎಲ್ಲಾ ಸಿನಿಮಾಗಳನ್ನು ನೋಡಿದಾಗಲೂ ಒಂದು ಪ್ರಶ್ನೆ ಕಾಡ್ತಾ ಹೋಗುತ್ತೆ, ಕ್ಲೈಮ್ಯಾಕ್ಸ್ ಬೇರೆ ಆಗ್ಬೇಕಾಗಿತ್ತು ಅಥವಾ ಸಾಂಗೆ ಬೇಡ ಆಗಿತ್ತು, ಈ ಥರದ್ದು ಸಾಕಷ್ಟು ಅವರಲ್ಲಿ ಒಂದಷ್ಟು ಪ್ರಶ್ನೆಗಳಿರ್ತವೆ. ಅದಕ್ಕೆ ಜನರ ಹತ್ರನೇ ಕೇಳ್ದೋ, ನಿಮಗೇನ್ ಪ್ರಶ್ನೆಗಳು ಅಂದ್ರೆ ಸಿನಿಮಾ ಯಾವ ತರ ಇರಬೇಕು, ಬೇರೆ ಭಾಷೆ ಸಿನಿಮಾಗಳನ್ನ ಯಾಕೆ ನೋಡ್ತೀರಿ, ಇದು ಈ ಥರದ್ದು ಒಂದಷ್ಟು ಪ್ರಶ್ನೆಗಳನ್ನ ಇಟ್ಕೊಂಡು ಸಾಕಷ್ಟು ಥಿಯೇಟರ್ ಹತ್ರ ಹೋಗಿ ಒಂದು ಫಾರ್ಮ್ಗಳನ್ನ ಫಿಲ್ ಮಾಡ್ಕೊಂಡು ಕೇಳ್ತಾ ಹೋದೋ. ಅವ್ರು ಅದಕ್ಕೆ ಉತ್ತರ ಕೊಡ್ತಾ ಹೋದ್ರು. ಮತ್ತೆ ಈ ಪುಸ್ತಕ ಮತ್ತೆ ಈ ಇದನ್ನ ಇಟ್ಕೊಂಡು ಒಂದು ಸ್ಕ್ರಿಪ್ಟ್ ಆಲ್ರೆಡಿ ನಾವು ಮಾಡಿದ್ದು, ಅದಕ್ಕೆ ಸ್ವಲ್ಪ ನಮಗೆ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಆಯಿತು. ಅದಾದ್ಮೇಲೆ ಈಗ ಮತ್ತೆ ಸಿನಿಮಾ ಬಿಡುಗಡೆ ಅಂತ ಜನಗಳ ಹತ್ರ ಹೋಗಿದ್ದೀವಿ. ಹಾಗೆ ಮಾಧ್ಯಮ ಮಿತ್ರರು, ನೀವುಗಳು ನಮಗೆ ಬಹಳಷ್ಟು ನಮ್ಗೆ ಸಪೋರ್ಟ್ ಮಾಡಬೇಕು. ಮೈಸೂರಿನ ಸಾಕಷ್ಟು ಮಲ್ಟಿಪ್ಲೆಕ್ಸು ಎಲ್ಲ ಥಿಯೇಟರ್ಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಒಂದು ವಿಭಿನ್ನವಾದ ಪ್ರಯತ್ನ. ದಯಮಾಡಿ ನಿಮ್ಮ ಸಹಕಾರ ಸಪೋರ್ಟು ಇರಲೇಬೇಕು. ಇಲ್ಲಿ ನಾನು ಆಗಲೇ ಹೇಳಿದೆ, ಕಲಾಕೃತಿಗಳನ್ನ ತುಂಬ ಸಾಕಷ್ಟು ಬಳಸಿದ್ದೀವಿ ಅಂತ. ಆ ಕಲಾಕೃತಿಯನ್ನ ಮತ್ತೆ ಬಣ್ಣ ಮತ್ತೆ ಭಾವನೆಗಳ ನಡುವೆ ನಡೆಯುವಂತಹ ಘರ್ಷಣೆ ಇದೊಂದು ಸಿನಿಮಾ ಆಗಿರುತ್ತೆ. ಆಮೇಲೆ ಯೂತ್ಸ್ಗೆ ದೊಡ್ಡ ಮೆಸೇಜ್ ಇದೆ. ಅಂದ್ರೆ ಈಗಿನ ಯೂತ್ಸ್ ನೀವು ನೋಡಿರ್ಬೋದು, ಸೋಷಲ್ ಓದಲ್ಲ, ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾ ಇನ್ವಾಲ್ವ್ ಆಗಿರ್ತಾರೆ. ಎಲ್ಲೋ ಸಣ್ಣ ಸಣ್ಣ ವಿಚಾರಗಳು ಅಲ್ಲಿ ದಾರಿ ತಪ್ಪುವಂತಹ ಸಂಭವವಿದೆ. ಆ ಥರದ್ದು ವಿಚಾರಗಳಲ್ಲಿ ನಾವ್ ಎಲ್ಲಿ ದಾರಿ ತಪ್ತಾ ಇದ್ದೀವಿ, ಈ ತಪ್ಪನ್ನ ಮಾಡಬಾರ್ದಾಗಿತ್ತು ಅಂತ ತಪ್ಪು ಮಾಡಿದ್ಮೇಲೆ ಆ ಪ್ರಾಯಶ್ಚಿತ್ತ ಪಡೋದಿದೆಯಲ್ಲ, ಅದು ಇದಕ್ಕೊಂದು ಈ ಸಿನಿಮಾದಲ್ಲಿ ಅದು ಅವ್ರಿಗೆ ಅದು ಉತ್ತರ ಕೊಡುತ್ತೇನೋ ಅಥವಾ ದಾರಿ ತಪ್ಪಬಾರದು ಅನ್ನೋದಕ್ಕೆ ಒಂದು ಎಚ್ಚರಿಕೆಯಾಗಿ ಕೊಡುತ್ತೇನೋ ಅನ್ನೋದು ಇದು. ಇದರಲ್ಲಿ ಸಂಗೀತ ಒಂದು 4 ಹಾಡುಗಳಿದೆ. ಅದು ಸಂಗೀತ ನಿರ್ದೇಶನ ಕಿರಣ್ ಶಂಕರ್ ಅಂತ ಅವ್ರು ಮಾಡಿಕೊಟ್ಟಿದ್ದಾರೆ. ಮತ್ತೆ ಕಿರಣ್ ಹಂಪಾಪುರ ಅಂತ ಸಾಕಷ್ಟು ಒಂದು 30-40 ಸಿನಿಮಾಗಳು ಅಲ್ಲಿ ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡಿದಂಥ ಕಿರಣ್ ಹಂಪಾಪುರ ಅವರು ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಎಡಿಟರ್ ಸುರೇಶ್ ಅಂತ ಮಾಡಿದ್ದಾರೆ. ಸಾಕಷ್ಟು ವಿ ನಾಗೇಂದ್ರ ಪ್ರಸಾದ್ ಅಭಿನಯ ಮಾಡಿದ್ದಾರೆ, ಉಮೇಶ್ ಬಣಕರ್, ಮತ್ತೆ ನಿರ್ದೇಶಕರು ಗಡ್ಡಾವಿಜಿ ಅಂತಿದ್ದಾರೆ, ಅವರು ಅಭಿನಯ ಮಾಡಿದ್ದಾರೆ. ಹಾಗೆ ಜೋಸಫ್ ಅಂತ ಸಾಕಷ್ಟು ದೊಡ್ಡ ದೊಡ್ಡ ನಟರಿಗೆ ಕನ್ನಡದಲ್ಲಿ ಅವರು ಟ್ರೈನ್ ಅಪ್ ಮಾಡ್ತಾರೆ, ಅವರು ಜೋಸಫ್ ಅಂತ ಆಕ್ಟ್ ಮಾಡಿದ್ದಾರೆ. ಆಮೇಲೆ ನಿರ್ಮಾಪಕರು ಮಾಲತಿ ಗೌಡ ಅವರು, ಇವರು ಇಡೀ ಚಿತ್ರಕ್ಕೆ ಎಲ್ಲಾ ರೀತಿಯ ಸಹಕಾರಗಳನ್ನ ಕೊಟ್ಟು, ಅಂದ್ರೆ.
ಅದೇ ನಮ್ಮ ಸಿನಿಮಾ ಬಗ್ಗೆ ಎಲ್ಲ ಪ್ರತಿಯೊಂದು ಡೀಟೇಲ್ ಆಗಿ ನಿರ್ದೇಶಕರು ಹೇಳಿದ್ದಾರೆ. ಒಬ್ರು ನಿರ್ಮಾಪಕಿಯಾಗಿ ತುಂಬ ಚಾಲೆಂಜಸ್ ಇತ್ತು. ಅದು ಸಾಮಾನ್ಯ ಅಲ್ಲ, ಒಂದು ಹೆಣ್ಣು ನಿರ್ಮಾಪಕಿಯಾಗಿ ಮಾಡೋದು ತುಂಬಾನೇ ಕಷ್ಟ. ತುಂಬ ಹಂತಗಳನ್ನ ದಾಟಿ ಇಲ್ಲಿವರೆಗೂ ಬಂದಿದ್ದೀವಿ. ಆ್ಯಕ್ಚುಲಿ ನಾವು ಯಾವುದೇ ಅಂದರೆ ನಾವು ಅಂದ್ಕೊಂಡಿದ್ದ ಬಜೆಟ್ ಒಂದು ಮತ್ತೊಂದು ಬಜೆಟ್ ಆಯಿತು. ಆದರೂ ಕೂಡ ನಾವು ಎಲ್ಲೂ ಕಾಂಪ್ರೋ ಆಗಲಿಲ್ಲ. ಸಿನಿಮಾ ಮಾಡೋದಂದ್ರೆ ಅಷ್ಟು ಈಸಿ ಅಲ್ಲ. ಹಾಗಾಗಿ ಎಲ್ಲೂ ಕಾಂಪ್ರೋ ಆಗಲಿಲ್ಲ. ನಾವು ಪ್ರತಿಯೊಂದನ್ನು ಒದಗಿಸಿ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿದ್ದೀವಿ. ಏನೇನು ಒಂದು ಸಿನಿಮಾದಲ್ಲಿ ಏನೇನು ಎಲಿಮೆಂಟ್ಸ್ ಬೇಕು, ಒಂದು ಎಮೋಷನ್ ಆಗಿರ್ಬೋದು, ಒಂದು ಪ್ರೀತಿ ಆಗಿರ್ಬೋದು, ಒಂದು ಕಾಮಿಡಿ ಆಗಿರ್ಬೋದು, ಏನೇನು ಎಲಿಮೆಂಟ್ಸ್ ಬೇಕು ಒಂದು ಸಿನಿಮಾಗೆ ಎಲ್ಲ ಕೊಟ್ಟಿದ್ದೀವಿ. ಸೊ ಎಲ್ಲ ತುಂಬ ಅದ್ಭುತವಾಗಿದೆ. ಡೈರೆಕ್ಟರ್ ಹೇಳ್ದಂಗೆ ಏನು ಕಲಾಕೃತಿಗಳು ಇಲ್ಲಿ ಯಾವ ಥರ ಉಪಯೋಗಿಸಿದ್ದೀವಿ ನಾವು, ಅದೇ ಥರ ಪ್ರತಿಯೊಂದು ಫ್ರೇಮ್ ಕೂಡ ನಿಮ್ಮ ಕಣ್ಣಿಗೆ ಹಬ್ಬ ಕೊಡುತ್ತೆ. ಈ ಥರ ಒಂದು ಒಳ್ಳೆ ವಿಭಿನ್ನವಾಗಿ ವಿನೂತನವಾಗಿ ಒಂದು ಸಿನಿಮಾ ಮಾಡಿದ್ವಿ. ಎಲ್ಲರೂ ಪ್ರೋತ್ಸಾಹಿಸಬೇಕು, ಸಹಕರಿಸಬೇಕು, ಹಾರೈಸಬೇಕು.
ಪತ್ರಿಕಾ ಮಿತ್ರರಿಗೆ, ಮಾಧ್ಯಮ ಮಿತ್ರರಿಗೆ ಹಾಗೂ ಈ ವಿಡಿಯೋವನ್ನು ನೋಡ್ತಾ ಇರುವಂತಹ ಮೈಸೂರಿನ ಎಲ್ಲ ಪ್ರೇಕ್ಷಕ ವರ್ಗಕ್ಕೆ ಅನಂತ ಅನಂತ ಧನ್ಯವಾದಗಳು. ದ ಸೂಟ್ ಸಿನಿಮಾ, ಭೀಷ್ಮ ರಾಮಯ್ಯ ಮೂಲತಃ ರಂಗಭೂಮಿ, ಅದಾದ ಮೇಲೆ ಸಿನಿಮಾ. ರಂಗಭೂಮಿನಲ್ಲಿ 20 ನಾಟಕಗಳು, 200ಕ್ಕೂ ಹೆಚ್ಚು ಪ್ರದರ್ಶನಗಳನ್ನು ಮಾಡಿದ್ದೀನಿ. ಇದಾದ ಮೇಲೆ ಸಿನಿಮಾ 10 ವರ್ಷಗಳಿಂದ ಶುರು ಮಾಡಿದೆ. 10 ವರ್ಷಗಳಲ್ಲಿ ಒಂದು 25 ಸಿನಿಮಾಗಳನ್ನು ಮಾಡಿದ್ದೀನಿ. ಆ 25 ಸಿನಿಮಾಗಳಲ್ಲಿ ಬಹಳ ನನಗೆ ಆನಂದವನ್ನು ಕೊಡುವಂಥದ್ದು ಏನು ಅಂದರೆ, ಅಂಬರೀಷ್ ಅಣ್ಣವ್ರ ಜೊತೆಯಲ್ಲಿ, ಸುಹಾಸಿನಿ ಮೇಡಮ್ ಅವ್ರ ಜೊತೆಯಲ್ಲಿ ಸ್ಕ್ರೀನ್ ಹಂಚ್ಕೊಂಡಿದ್ದು. ಅದು ಅವರ ಕೊನೆ ಸಿನಿಮಾ ಅಮ್ಮಿ ನಿನ್ಗೆ ವಯಸ್ಸಾಯಿತು ಆ ಸಿನಿಮಾ. ಅದಾದಮೇಲೆ ಪುನೀತ್ ಸರ್ ಜೊತೆಯಲ್ಲಿ ಕೊನೆಯದಾಗಿ ಸ್ಕ್ರೀನ್ ಹಂಚ್ಕೊಂಡೆ, ಯುವರತ್ನ, ಅದು ಕೂಡ ನನಗೆ ಮೆಮೊರೇಬಲ್ ಮೂಮೆಂಟ್. ಅದಾದಮೇಲೆ ನಮ್ಮ ಕರುನಾಡ ಚಕ್ರವರ್ತಿ, ಕ್ಷಮಿಸಿ, ಕರುನಾಡ ಶಿವರಾಜ್ ಕುಮಾರ್ ಸರ್ ಅವ್ರ ಜೊತೆ ಸತತ 4 ಸಿನಿಮಾಗಳಲ್ಲಿ ಜೊತೆನಲ್ಲಿ ಮಾಡ್ಕೊಂಡ್ ಬಂದೆ. ಅಮ್ಮಿ ನಿನ್ಗೆ ವಯಸ್ಸು, ಸಾರಿ, ಬಂಗಾರ ಸಣ್ಣ ಬಂಗಾರದ ಮನುಷ್ಯ, ಲೀಡರ್, ಅದಾದ್ಮೇಲೆ ರುಸ್ತು, ಅದಾದ್ಮೇಲೆ ಇತ್ತೀಚೆಗೆ ತೆರೆ ಕಂಡಂತಹ ವೇದ, ಈ ಸಿನಿಮಾದಲ್ಲೂ ಕೂಡ ಅಭಿನಯಿಸಿದೆ. ಅದೊಂದು ಮೆಮೊರಬಲ್ ಮೂಮೆಂಟ್. ಅದಾದ್ಮೇಲೆ ಸಣ್ಣದಾಗಿ KGF ಕೂಡ ಮಾಡಿದೆ. ಹೀಗೆ ಹೊಸಬರ ಜೊತೆ ದೊಡ್ಡ ದೊಡ್ಡ ಪಾತ್ರಗಳನ್ನು ಮಾಡ್ತಾ, ಹಳಬರ ಜೊತೆಯಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ಕೊಂತ ಬರ್ತಾ ಒಂದು ದೊಡ್ಡ ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡಿಕೊಂಡಂಥವ್ರು ಭಗತ್ ರಾಜ್ ಅವರು. ಅವರಿಗೆ ಪ್ರೀತಿಯ ಧನ್ಯವಾದಗಳು. ಹಾಗೂ ಈ ಸಿನಿಮಾದಲ್ಲಿ ಒಂದು ಮುಖ್ಯ ಪಾತ್ರವನ್ನು ಮಾಡಿದ್ದೀನಿ. ಇದರ ಜೊತೆಯಲ್ಲಿ ಕಮಲ್ ಅಂತ ಒಬ್ರು ಮಾಡಿದ್ದಾರೆ, ಮಂಜು ಪಾಟೀಲ್ ಅಂತ ಒಬ್ರು ಮಾಡಿದ್ದಾರೆ, ಭೀಷ್ಮ ಅಂತ ನಾನು, ಹಾಗೂ ಹೀರೋಯಿನ್ ಆಗಿ ಧಾನ್ವಿ ಕೋಟೆ ಹಾಗೂ ದೀಪ್ತಿ ಕಪ್ಸೆ ಅಂತ ಹೇಳಿ ಮಾಡಿದ್ದಾರೆ. ಈ 5 ಪಾತ್ರಗಳು ಇಡೀ ಸಿನಿಮಾವನ್ನ ಮುಂದುವರಿಸಿಕೊಂಡು ಹೋಗ್ತದೆ. ಇದರ ಮುಖ್ಯ ಏನಂದ್ರೆ, ಇದರ ಮುಖ್ಯವಾಗಿ ನಿಲ್ಲುವಂಥದ್ದು ಸೂಟ್. ಈ ಸೂಟ್ ಹೇಗೆ ಇವುಗಳನ್ನೆಲ್ಲ ಆಟ ಆಡಿಸುತ್ತೆ ಅನ್ನೋದು ಇದರ ಒಟ್ಟಾರೆಯ ಕಾನ್ಸೆಪ್ಟ್.
ಮುಂದೆ ನೆಕ್ಸ್ಟ್ ಹೇಳಬೇಕು ಅಂದ್ರೆ, ಈ ಸಿನಿಮಾನ ಯಾಕೆ ನೋಡಬೇಕು ಅಂತ ಬಂದಾಗ, ಈ ಸಿನಿಮಾದಲ್ಲಿ ಈಗ ನೀವು ಲೂಸಿಯಾ ನೋಡಿದ್ದೀರಾ, ಯೂಟರ್ನ್ ನೋಡಿದ್ದೀರಾ, 5 = -2 ನೋಡಿದ್ದೀರಾ, ದಿಯಾ ನೋಡಿದ್ದೀರಾ, ಈ ರೀತಿಯಾದಂತಹ ಸಿನಿಮಾಗಳನ್ನು ನೋಡಿದ್ದೀರಾ. ಹಾಗೆ ಕಂಟೆಂಟ್ ಅನ್ನು ಯಾರು ಇಷ್ಟಪಡ್ತಾರೆ, ಕಟೌಟ್ಗಳನ್ನು ಯಾರು ಇಷ್ಟಪಡಲ್ಲ, ಕಂಟೆಂಟ್ ಅನ್ನು ಇಷ್ಟಪಡುವಂಥವ್ರು ಖಂಡಿತ ಈ ಸಿನಿಮಾನ ನೋಡಬೇಕು. ಹಾಗೆ ಕಾನ್ಸೆಪ್ಟ್ ಅನ್ನು ಇಷ್ಟಪಡುವಂಥವ್ರು ಈ ರೀತಿ ದಿಯಾ ಅಂತ ಇರ್ಬೋದು, 6 - 5 = 2 ಇರ್ಬೋದು, ಆಮೇಲೆ ಲೂಸಿಯಾ ಇರ್ಬೋದು, ಇಂಥ ಸಿನಿಮಾಗಳನ್ನು ಇಷ್ಟಪಡುವಂಥವ್ರು ಖಂಡಿತ ಈ ಸಿನಿಮಾವನ್ನು ನೋಡಬೇಕು. ಈ ರೀತಿಯಾದಂಥ ಎಲ್ಲಾ ವಿಭಿನ್ನ ಪ್ರಯೋಗಗಳನ್ನು ಇದರೊಳಗಡೆ ಮಾಡಿದ್ವಿ. ಹೆಚ್ಚು ಕಮ್ಮಿ 45ರಿಂದ 50 ದಿನ ಈ ಸಿನಿಮಾದ ಶೂಟಿಂಗ್ ಅನ್ನು ಮಾಡಿದ್ದೀವಿ. ಬೆಂಗಳೂರಿನ ಸುತ್ತಮುತ್ತ ಎಲ್ಲ ಕಡೆ ಇದನ್ನ ಸಿನಿಮಾನ ಶೂಟ್ ಮಾಡಿದ್ದೀವಿ. ವಿಶೇಷ ಏನಂದ್ರೆ, ಈ ಸಿನಿಮಾದಲ್ಲಿ ಇದುವರೆಗೂ ಯಾರೂ ಉಪಯೋಗಿಸದೇ ಇರುವಂತದ್ದು ಒಂದು ಚಿತ್ರಕಲಾ ಪರಿಷತ್ತು. ಅಂದ್ರೆ ಒಂದು ಇಡೀ ಸಿನಿಮಾನೇ ಚಿತ್ರಕಲೆ ಮುಖೇನ ಒಂದು ಕಥೆಯನ್ನ ಕಟ್ಕೊಡುವಂಥದ್ದು ಆಗಿರುವಂಥದ್ದು ಇದೇ ಮೊದಲ ಸಿನಿಮಾ ಅಂತ ಅನ್ಸುತ್ತೆ. ಸೊ ಇನ್ನಷ್ಟು ವಿಶೇಷಗಳನ್ನ ಈ ಸಿನಿಮಾ ಒಳಗೊಂಡಿದೆ. ದಯವಿಟ್ಟು ಮೈಸೂರಿನ ಪ್ರೇಕ್ಷಕರು ಸದಾ ಹೊಸಬರನ್ನ ಪ್ರೋತ್ಸಾಹಿಸ್ತಾ ಬಂದಿದ್ದೀರಾ, ಆಶೀರ್ವದಿಸ್ತಾ.
ಇನ್ಸ್ಟ್ರೂಮೆಂಟ್ ಯೂಸ್ ಮಾಡಿದರೆ ಕೆಲವೊಂದು ಮ್ಯೂಸಿಕ್ ಬಾಯಿಂದನೇ ವೋಕಲ್ಸ್ ಅನ್ನು daily daily by words by words practice ಮಾಡಿ ಕ್ರಿಯೇಟ್ ಮಾಡೋದೇ ಒಂದು ಮ್ಯೂಸಿಕ್. ಅದು ಅಂದರೆ ಒಂದು ಸಿಂಪಲ್ ಬೇಸಿಕ್ಸ್ ತೋರಿಸ್ತೀನಿ ನಿಮಗೆ. ಇವಾಗ ಡ್ರಮ್ಸ್ ಮೇಲೆ ಕೂತ್ಕೊಂಡು ಮಾಡೋ ಸೌಂಡ್ಗಳು, ಕೆಲವೊಂದು ಇನ್ಸ್ಟ್ರೂಮೆಂಟ್ಸು, ಆಮೇಲೆ ವೆಹಿಕಲ್ ಸೌಂಡ್ಗಳೆಲ್ಲ ಬಾಯಲ್ಲೇ ಮಾಡುವಂಥದ್ದು, ಅದು ಪ್ರಾಕ್ಟೀಸ್ ಮಾಡಿದ್ಮೇಲೆ ಬರೋದು. ಇವಾಗ ಬೇಸಿಕ್ಸಲ್ಲಿ ಸ್ಟಾರ್ಟಿಂಗಲ್ಲಿ ಡ್ರಮ್ಸ್ ಮೇಲೆ ಕೂತ್ಕೊಂಡು ಮಾಡೋ ಸೌಂಡ್ಗಳು ಮಾಡ್ತೀನಿ, ಜಸ್ಟ್ ಕೇಳಿಸ್ಕೊಂಡು ಅದು ಹೊಸ ಪ್ರತಿಭೆ ಥರ. ಇದು ಬೇಸಿಕ್ಕು. ಒಂದು 2-3 ಸೌಂಡ್ಸ್ ಅದ್ರ ಜೊತೆ ಆ್ಯಡ್ ಮಾಡ್ತಾ ಆ್ಯಡ್ ಮಾಡ್ತಾ ಇವಾಗ ನೀರಿನ ಸೌಂಡ್ ಆಗಲಿ ಹಿಂಗೆ ಬರುತ್ತೆ, ಈಗ ಜಿಪ್ ಸೌಂಡ್ ಆಗಲಿ, ಈ ಜೊತೆಲಿ ಮಾಡುವಂಥ ಒಂದು ಜನರಿಗೆ ಇಷ್ಟಪಡುವಂಥ ಪ್ರತಿಭೆ. ಇದು ನೀರು, ಕ್ಯಾನಲ್ ನೀರು ಇದ್ರೆ ಸೌಂಡ್ ಬರುತ್ತೆ ಅಷ್ಟೇ. ಹೆಲಿಕಾಪ್ಟರ್ ಸೌಂಡ್ ಕೇಳಿದಿರಲ್ಲ, ಮೇಲೆ ಹೋಗ್ತಾ ಇರುವಾಗ.
ಬರ್ತಿದ್ಯಾ? Same sounds like that. ಇವಾಗ ನೀವು ಕ್ಲಬ್ಸ್ಗೆಲ್ಲ ಹೋಗಿದ್ದೀರಾ? ಕ್ಲಬ್ಸ್, ಪಾರ್ಟೀಸ್, ಹಾಲ್ಸ್ ಅಲ್ಲಿ ಒಳಗಡೆ ಹಿಂಗೆ ಡಿಂಚಿಕ್ ಡಿಂಚಿಕ್ ಸೌಂಡ್ ಬರುತ್ತಾ? ಅದೇ ಜನ, ಜಸ್ಟ್ ಸಿಚುವೇಶನ್, ಅದೇ ಕ್ಲಬ್ ಅಲ್ಲಿರೋ ಜನ ಆಚೆ ಏನೋ ಒಂದು ಕಾಲ್ಸ್ ಬರುತ್ತೆ, ಇಲ್ಲ ಆಚೆ ಹೋದಾಗ ಒಳಗಡೆ ಜೋರಾಗಿರೋ ಸೌಂಡ್ ಬಾಗ್ಲಿಂದ ಆಚೆ ಹೋದ್ರೆ ಹೆಂಗ್ ಸೌಂಡ್ ಕೇಳುತ್ತೆ? ಆಚೆ ಹಂಗ್ ಕೇಳಿಸುತ್ತೆ. ತಿರ್ಗಾ ಒಳಗಡೆ ಆಚೆ ಬಂದ್ರೆ ಕೇಳಿಸ್ತಿದ್ಯಾ? ಓಕೆ, ಚೆನ್ನಾಗಿದೆ. ಅಂದ್ರೆ ಜಸ್ಟ್ ಇನ್ನೂ ಗ್ರೋ ಆಗ್ಬೇಕಿದು. ತುಂಬಾ ಬೀಟ್ ಬಾಕ್ಸರ್ಸ್ ಇವಾಗ ಇವಾಗ ಬೆಳೀತಾ ಇದ್ದಾರೆ. ಎಲ್ಲಿದ್ರೆ ಕಾಲೇಜ್ ಸ್ಟೂಡೆಂಟ್ಸ್ ಆಗಲಿ ಇದಕ್ಕೊಂದು ಸ್ಕೋಪ್ ಇಲ್ಲ. ನಾವು ಡಿ ಸೂಟ್ ತಂಡದ ಪ್ರಮೋಷನ್ ಟೀಮ್ ಅವರು. ಸೊ ಇದರ ಮೂಲಕ ನಾವು ಮೂವಿಯನ್ನು ಪ್ರಮೋಟ್ ಮಾಡ್ತಾ ಇದ್ದೀವಿ. ಜಸ್ಟ್ ಒಂದು ಪ್ರತಿಭೆ ತೋರಿಸ್ತಾ ಯೂತ್ಸ್ ಬೆಳಿಬೇಕು, ಅವರು ಟ್ಯಾಲೆಂಟ್ಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಹೆಂಗಿದೆ?